ಇದು ಆರಂಭ, ಇದು ಬಲವಾದಂತ ಆರಂಭ. ಹಾಗಾಗಿ ಮುಂದೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ನಿರ್ಧಾರವನ್ನ ತಗೋಬೇಕು ಅಂತಕ್ಕಂಥದ್ರಲ್ಲಿ ಪ್ರಧಾನಮಂತ್ರಿಗಳಿಗೆ ನಾವ್ಯಾರು ಸಲಹೆ ಸೂಚನೆ ಕೊಡ್ತಕ್ಕಂಥದ್ದಿಲ್ಲ. ಇವತ್ತು ನಡೆದಕ್ಕಂಥ ಈ ತಿರಂಗ ಯಾತ್ರೆ ಮುಖಾಂತರ ನಾವು ಇಷ್ಟೇ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ನಾನು ಶಾಸಕ, ನನಗೇನಾದರೂ ಆದೇಶ ಬರಲಿ, ನಾನು ಕೂಡ ನನ್ನ ಗನ್ ಹಿಡ್ಕೊಂಡು ಹೋಗಿ ವಾರ್ ಮಾಡ್ಬೇಕಂದ್ರೆ ನಾನು ತಯಾರಿದ್ದೀನಿ. ನನಗೆ ಯಾವುದು ಟ್ರೈನಿಂಗ್ ಅವಶ್ಯಕತೆ ಇಲ್ಲ ಈ ದೇಶದ ಸಲುವಾಗಿ. ಇಂಥ ಒಂದು ಸಂದೇಶ ಕೊಡೋ ಸಲುವಾಗಿ ಬರೀ ಸೈನಿಕರಷ್ಟೇ ಈ ದೇಶದೊಳಗೆ ಸೈನಿಕರಲ್ಲ, 100 ಕೋಟಿ ಜನ ಬೇಕಾದರೂ ಇವತ್ತ ಪ್ರತಿಯೊಬ್ಬರಿಗೆ ಕರೆ ಕೊಟ್ಟು ನೋಡ್ರಿ, ನಾವು ಮುಗಿ ಬೀಳಕ್ ತಯಾರಿದ್ದೀವಿ ಪಾಕಿಸ್ತಾನ್ ಖಿಲಾಫ್ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಇದು ಆರಂಭ, ಇದು ಬಲವಾದಂತ ಆರಂಭ. ಹಾಗಾಗಿ ಮುಂದೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ನಿರ್ಧಾರವನ್ನ ತಗೋಬೇಕು ಅಂತಕ್ಕಂಥದ್ರಲ್ಲಿ ಪ್ರಧಾನಮಂತ್ರಿಗಳಿಗೆ ನಾವ್ಯಾರು ಸಲಹೆ ಸೂಚನೆ ಕೊಡ್ತಕ್ಕಂಥದ್ದಿಲ್ಲ. ಇವತ್ತು ನಡೆದಕ್ಕಂಥ ಈ ತಿರಂಗ ಯಾತ್ರೆ ಮುಖಾಂತರ ನಾವು ಇಷ್ಟೇ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ನಾನು ಶಾಸಕ, ನನಗೇನಾದರೂ ಆದೇಶ ಬರಲಿ, ನಾನು ಕೂಡ ನನ್ನ ಗನ್ ಹಿಡ್ಕೊಂಡು ಹೋಗಿ ವಾರ್ ಮಾಡ್ಬೇಕಂದ್ರೆ ನಾನು ತಯಾರಿದ್ದೀನಿ. ನನಗೆ ಯಾವುದು ಟ್ರೈನಿಂಗ್ ಅವಶ್ಯಕತೆ ಇಲ್ಲ ಈ ದೇಶದ ಸಲುವಾಗಿ. ಇಂಥ ಒಂದು ಸಂದೇಶ ಕೊಡೋ ಸಲುವಾಗಿ ಬರೀ ಸೈನಿಕರಷ್ಟೇ ಈ ದೇಶದೊಳಗೆ ಸೈನಿಕರಲ್ಲ, 100 ಕೋಟಿ ಜನ ಬೇಕಾದರೂ ಇವತ್ತ ಪ್ರತಿಯೊಬ್ಬರಿಗೆ ಕರೆ ಕೊಟ್ಟು ನೋಡ್ರಿ, ನಾವು ಮುಗಿ ಬೀಳಕ್ ತಯಾರಿದ್ದೀವಿ ಪಾಕಿಸ್ತಾನ್ ಖಿಲಾಫ್ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ.